ಎಸ್ ಸರ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವೀರೇಶ್ ಮಾತಾಡ್ತಾ ಇರೋದು ಫ್ರಮ್ ಹರಪನಹಳ್ಳಿ. ಇವತ್ತು ನಮ್ಮ ಮಹೇಶ್ ಸರ್ ಅವರು ಪ್ರಾಡಕ್ಟ್ನ ಕೊಡಿಸಿದ್ರು ದುರ್ಗೇಶ್ ಸರ್ಗೆ. ಯಾವ ರೀತಿ ಪ್ರಾಡಕ್ಟ್ ರಿಸಲ್ಟ್ ಬಂದಿದೆ ಅಂತೇಳಿ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ ಸರ್.
ಹೇಳಿ ಸರ್.
ನಾವು ನಮ್ಮ ಹೆಸರು ಬಂದ್ಬಿಟ್ಟು ಮಹೇಶ್ ಅಂತೇಳಿ, ಒಳಗುಂದಿ, ಹಡಗಲಿ ತಾಲೂಕು, ಬಳ್ಳ ವಿಜಯನಗರ ಜಿಲ್ಲೆ. ನಾವೊಂದು ನಮ್ಮ ಫ್ರೆಂಡ್ ಆಗಿರ್ತಕ್ಕಂಥ ದುರ್ಗೇಶ್ ಸರ್ ಅವ್ರಿಗೆ ಈ Biotorium ಕಂಪ್ನಿಯ ಒಂದು ಮ್ಯಾಟ್ರಸ್ ಕೊಟ್ಟಿದ್ದೀವಿ ಸರ್. ಬಟ್ ಅಲ್ಲಿ ಅವರಲ್ಲಿ ಏನು ಫಸ್ಟ್ ಯಾವ ರೀತಿ ಇದ್ದರು, ಈಗ ಯಾವ ರೀತಿ ಇದ್ದಾರೆ, ಅವ್ರನ್ನೇ ನೇರವಾಗಿ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ ಸರ್. ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ನಿಮಗೆ ಫಸ್ಟಿಗೆ ಯಾವ ರೀತಿ ನೀವು ಈ ಬೆಡ್ ತಗೊಳೋದಕ್ಕಿಂತ ಫಸ್ಟ್ ಯಾವ ರೀತಿ ಇದ್ರಿ, ಈಗ ಯಾವ ರೀತಿ ನಿಮಗೆ ಆ ಬೆಡ್ ತೊಗೊಂಡಾದ್ಮೇಲೆ ಹೆಂಗೆ ರಿಲ್ಯಾಕ್ಸ್ ಆಗ್ತಾ ಬಂದಿರಿ ಹೇಳಿ ಸರ್.
ಹಾಂ ಹಾಂ ಹೇಳ್ತೀನಿ
ಸರ್ ಹೇಳಿ ಸರ್, ನಿಮಗೆ ಏನೆಲ್ಲ ರಿಸಲ್ಟ್ ಸಿಕ್ಕಿದೆ?
ಸರ್. ನನಗೆ ಆಕ್ಸಿಡೆಂಟ್ ಆಗಿತ್ತು ಸರ್.
ಸ್ವಲ್ಪ ಜೋರು ಹೇಳಿ ಮಾತು.
ನನಗೆ Accident ಆಗಿತ್ತು.
Yes sir.
ಆಕ್ಸಿಡೆಂಟ್ ಆದಮೇಲೆ ನನಗೆ ಭಾಳ ಪ್ರಾಬ್ಲಮ್ ಆಗಿಬಿಡ್ತು ಸರ್. ಶುಗರ್ ಅಟ್ಯಾಕ್ ಆಯಿತು, ಪೈಲ್ಸ್ ಅಟ್ಯಾಕ್ ಆಯಿತು. ಆಮೇಲೆ ಇನ್ಸುಲಿನ್ ತೊಗೊಂತಿದ್ದೆ ಸರ್ ನಾನು ಸಾ ಎರಡು ಎರಡು ಟೈಮ್ ಸರ್.
ಇನ್ಸುಲಿನ್ ತೊಗೊತಿದ್ರಿ ಅಂತ ಹೇಳಿ ಎಷ್ಟು ಟೈಮ್ ತೊಗೊತಿದ್ರಿ ಸರ್? ಎರಡು ಟೈಮ್ ತೊಗೊತಿದ್ರಿ ಇನ್ಸುಲಿನ್.
ಹಾಂ, ಎರಡು ಟೈಮ್ ಇನ್ಸುಲಿನ್ ತಗೊಂಡ್ಮೇಲೆ ಆಮೇಲೆ ಊಟ ಗೀಟ ಮಾಡ್ತಿದ್ದೆ ಸರ್.
ಹ್ಞೂ
ಮತ್ತು ನಮ್ಮ ಫ್ರೆಂಡ್ ಮಹೇಶ್ ಸರ್ ಪರಿಚಯ ಆಯ್ತು ನನಗೆ. ಅವರು ಹಿಂಗೈತೆ ನೋಡು ಅಂತ ಹೇಳಿದ್ರು.
ಎಸ್ ಸರ್.
ಅದು ಪ್ರಾಡಕ್ಟ್ ನಾನು ತಗೊಂಡು ಸರ್, ತಗೊಂಡು ಒಂದು ವಾರದಾಗ ನನಗೆ ರಿಸಲ್ಟು ಬರೋಕ್ಕೆ ಸ್ಟಾರ್ಟ್ ಆಯ್ತು ಸರ್ ನನಗೆ. ನನಗೆ ಒಂದೇ ವಾರದಾಗ ಎಲ್ಲ ಒಂದಕ್ಕಿಂತ ಒಂದು ಎಲ್ಲ ಡೌನ್ ಆಗ್ಕೊಂತ ಬಂತು ಸರ್.
ಒಂದೇ ವಾರದಲ್ಲಿ? ಎಸ್ ಸರ್. ಕ್ಲಿಯರ್ ಆಗ್ತಾ ಬಂತು.
ಹೌದು ಸರ್, ಹೌದು ಸರ್.
ಇವಾಗ ಇನ್ಸುಲಿನ್ ತೊಗೊತಿದ್ದೀರಾ ಸರ್?
ಇಲ್ಲ ಇಲ್ಲ ಸರ್, ಯಾವುದು ಏನು ಮೆಡಿಸಿನ್ನ ನಾನು ಟಚ್ ಮಾಡಲ್ಲ ಸರ್ ಈಗ.
ಇಂಗ್ಲೀಷ್ ಇಂಗ್ಲೀಷ್ ಮೆಡಿಷನ್ ಯಾವುದೂ ತೊಗೊಳ್ತಿಲ್ಲ.
ಯಾವುದು ಟಚ್ ಮಾಡಲ್ಲ ಸರ್ ಈಗ.
ಇವಾಗ ಹಾಸ್ಪಿಟ್ಲು ಬೆಟರ್ ಅನಿಸುತ್ತಾ ಸರ್, ಈಗ ನಮ್ಮ ಪ್ರಾಡಕ್ಟ್ನ ಬೆಟರ್ ಅಂತ ಫೀಲ್ ಬರುತ್ತೆ?
ಸರ್, ಈ ಪ್ರಾಡಕ್ಟ್ ತಗೊಳೋದ್ರಿಂದ ನನಗೆ ಒಟ್ಟು ಆಸ್ಪತ್ರೆಗೆ ಇದನ್ನು ನೋಡೋಂಗೆ ಆಗ್ತಾಯಿಲ್ಲ ಸರ್. ಅಷ್ಟರ ಮಟ್ಟಿಗೆ ಇದು ಪ್ರಾಡಕ್ಟ್ ಭಾಳ ಚೆನ್ನಾಗೈತೆ ಸರ್ ಈಗ.
ತುಂಬ ಖುಷಿ ಆಗ್ತಿದೆಯಾ ಸರ್ ನಿಮಗೆ?
ತುಂಬ ಖುಷಿ ಆಗ್ತದೆ ಸರ್ ನನಗೆ ಭಾಳ.
ಎಲ್ರಿಗೂ ರೆಫರ್ ಮಾಡ್ಬೋದಾ ಸರ್ ಈ ಪ್ರಾಡಕ್ಟ್ನ?
ಸರ್, ಎಲ್ಲರಿಗೂ ಮಾಡ್ಬೋದು ಸರ್. ಇನ್ನೂ ಭಾಳ ಜನ ಅದಾರೆ ಸರ್, ಅವ್ರಿಗೆಲ್ಲ ಇಂಥ ನಮ್ಮ ನಮ್ಮ ಥರ ಇರೋಂಥ ಜನ ಭಾಳ ಅದಾರೆ ಸರ್.
ಹಾಂ,
ಅವ್ರಿಗೆಲ್ಲ ಇದು ಮಾಡಿದ್ರೆ ಭಾಳ ಹೆಲ್ಪ್ ಆಗ್ತದೆ ಸರ್ ಈ ಕಂಪ್ನಿಯಿಂದ.
yes
okay sir, thank you. ಎಲ್ರಿಗೂ ತಿಳಿಸೋಣ. ಓಕೆ ಸರ್, ಇಂಥ ಪ್ರಾಡಕ್ಟ್ ಕೊಟ್ಟಂಥ ನಮ್ಮ ಡಾಕ್ಟರ್ ಸಾಗರ್ ಜೋಶಿ ಸರ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಸ್ ಸರ್.
ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್ ನಾವು.
Okay sir, thank you so much sir.
ಇನ್ನೊಂದು ನಿಮಿಷ ಸರ್.
ಹಾಂ
ಈಗ ಈಗ ಫಸ್ಟಿಗೆ ನೀವು ಈಗ ತೋರ್ಸ್ಕೊಳ್ಳೋಕ್ಕಾಗಿ ಎಷ್ಟು ಖರ್ಚು ಮಾಡಿದ್ರಿ ಸರ್ ನೀವು?
ನಾನು ತೋರ್ಸ್ಕೊಳಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಬರೀ ಸ್ಕ್ಯಾನಿಂಗು ಅದು ಇದು ಅಂತ ಹೇಳಿ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗೈತೆ ಸರ್ ದಾವಣಗೆರೆಯಲ್ಲಿ.
ಹಾಂ, ಒಂದು ಒಂದೂವರೆ ಲಕ್ಷ ಖರ್ಚು ಮಾಡಿದ್ರಿ ಸರ್. ಈಗ ಒಂದು ಯಾಕ ಒಂದು ಒಂದು ಸ್ಕ್ಯಾನರ್ನ ದುಡ್ಡಿನಲ್ಲಿ ನೀವು ಈ ಒಂದು ಮ್ಯಾಟ್ರಸ್ನ ಪರಿಚಯ ಮಾಡ್ಕೊಂಡಿದ್ರಿ.
ಹೌದು ಸರ್.
ಪರಿಚಯ ಮಾಡಿಕೊಂಡು ಈಗ ಈ ರೀತಿ ನಿಮಗೆ ಕ್ಲಿಯರಿಟಿ ರಿಸಲ್ಟ್ ಬಂದಿದೆ, ಓಕೆನಾ?
ಹೌದು ಹೌದು ಸರ್. ಹ್ಞೂ, ಹೌದು ಸರ್, ಹೌದು. ಹ್ಞೂ.
ಈಗ ನಿಮಗೆ ಒಂದು ಇಂಥ ಸಂಜೀವಿನಿ ಪ್ರಾಡಕ್ಟ್ ಕೊಟ್ಟಂಥ ನಮ್ಮ ಸಾಗರ್ ಜೋಶಿ ಸರ್ ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಫ್ರೆಂಡ್ ಆಗಿರ್ತಕ್ಕಂಥ ದುರ್ಗೇಶ್ ಅವರುಗಳ ಖುಷಿಪಟ್ಟು ಈ ಪ್ರಾಡಕ್ಟನ್ನು ಒಂದು ಇನ್ನೂ ನಾಲ್ಕು ಮಂದಿಗೆ ವಿಸ್ತಾರ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ ಸರ್. ಪ್ರ ಪ್ರತಿಯೊಬ್ಬ ನಮ್ಮ friends all all of you ಲೀಡರ್ಸ್ಗೂ ನಮಸ್ತೆ ಹೇಳ್ತೀನಿ.
ಓಕೆ ಸರ್, ಕೇಳಿದ್ರಲ್ವಾ ತಮ್ಮ ರಿಸಲ್ಟ್ನ ಶೇರ್ ಮಾಡ್ಕೊಂತ ದುರ್ಗೇಶ್ ಸರ್ ಅವರಿಗೆ ಧನ್ಯವಾದಗಳು ಸರ್. ಇವತ್ತು ನಾವು ಹಾಸ್ಪಿಟ್ಲ್ಗಳಿಗೆ ಸುಮಾರು ದುಡ್ಡನ್ನ ಖರ್ಚು ಮಾಡ್ತಿದ್ವಿ. ಅಲ್ಲಿ ಖರ್ಚು ಮಾಡೋ ಬದಲು ಇಲ್ಲಿ ಸಿಂಪಲಾಗಿ ಜಸ್ಟ್ ಒಂದು ಟೆನ್ ತೌಸಂಡ್ ರುಪೀಸ್ ಖರ್ಚು ಮಾಡೋದ್ರಿಂದ ನಮ್ಮ ಹೆಲ್ತ್ನ ಸುದೀರ್ಘವಾಗಿ ಕಾಪಾಡ್ಕೋಬೋದು ಅಂತ ಹೇಳ್ತಾ ಜೈ E Biotorium. Thank you so much doctor Sagar Joshi sir.
Jai ಈ Biotorium.
ಜೈ.